ಸ್ವಾಗತ ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ welcome back to YouTube channel ಅಂತ ಮತ್ತೊಮ್ಮೆ ಹೇಳ್ತಾ ಈ ಒಂದು ವಿಡಿಯೋ ಸಂಪೂರ್ಣ ಮಾಹಿತಿ ಇಲ್ಲಿ ನಿಮಗೋಸ್ಕರ ನಾನು ಹೇಳ್ತಾ ಇದ್ದೀನಿ. ಇವಾಗ ಮನೆ ಬಾಗಿಲಿಗೆ ಒಂದೊಂದು ಸ್ಟಿಕರ್ ಹಚ್ಚಿದ್ದಾರೆ, ಅದನ್ನು ತೆಗೆಯಬೇಡಿ ಅಂತ ಹೇಳಿದ್ದಾರೆ. ಈ ಸ್ಟಿಕರ್ ಯಾಕೆ ಹಚ್ಚಿದ್ದಾರೆ ಅನ್ನೋದು ಗೊಂದಲ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವನ್ನು ಈಗ ಯಾರ್ಯಾರು ಹಿಂದುಳಿದ ವರ್ಗದವರಿದ್ದಾರೋ ಈ ಸಮಾಜದಲ್ಲಿ ಅನ್ನೋದನ್ನು ಪತ್ತೆ ಹಚ್ಚೋಕ್ಕೂ ಈ ಒಂದು ಸ್ಟಿಕರ್ ಅಂಟಿಸೋದ್ರಿಂದ ರೇಷನ್ ಕಾರ್ಡ್ ಮತ್ತು ಕ್ಯಾನ್ಸಲ್ ಆಗುತ್ತಾ ಮತ್ತು ಗೃಹಲಕ್ಷ್ಮಿ ಬರೋ ದುಡ್ಡು ನಿಲ್ಲುತ್ತಾ ಅನ್ನೋ ಒಂದಷ್ಟು ಜನಗಳ ಗೊಂದಲ ಕೂಡ ಶುರುವಾಗಿದೆ. ಈ ಸ್ಟಿಕರ್ ಹಚ್ಚಿರೋದು ಯಾವುದೇ ರೀತಿ ರೇಷನ್ ಕಾರ್ಡ್ ಬಂದಾಗಲ್ಲ, ಯಾವುದೇ ರೀತಿ ಕೂಡ ತೊಂದರೆ ಆಗೋದಿಲ್ಲ. ಯಾಕಂದರೆ ಈ ಒಂದು ಸ್ಟಿಕರ್ ಯಾಕೆ ಹಚ್ಚಿದ್ದಾರೆ ಅಂದರೆ ಇದು ಒಂದು ಜಾತಿ ಹಿಂದುಳಿದ ವರ್ಗಗಳನ್ನ ಪತ್ತೆ ಹಚ್ಚಲು ಮತ್ತು ಯಾರ್ಯಾರಿಗೆ ಏನೇನು ತೊಂದರೆಗಳಿದ್ದಾವೆ, ಯಾರ ಮನೆಗೆ ಇನ್ನೂ ಕಷ್ಟದಲ್ಲಿದ್ದಾರೆ, ಯಾರು ಎಷ್ಟು ಇಂಪ್ರೂವ್ಮೆಂಟ್ ಆಗಿದ್ದಾರೆ, ಅವರು ಈಗ ಒಬ್ಬರು ಬಡತನ ರೇಖೆದಲ್ಲಿರ್ತಾರೆ, ಒಬ್ಬರು ಮುಂದೆ ಸಾಗ್ತಿರ್ತಾರೆ, ಮುಂದೆ ಸಾಗೋರಿಗೆ ಯಾವ ರೀತಿ ಇದ್ದಾರೆ, ಅವ್ರಿಗೇನಾದರೂ ಮುಂದೆ ಸಾಗೋ ಒಳ್ಳೆ ರೀತಿ ಇದ್ದವ್ರಿಗೂ ಕೂಡ ರೇಷನ್ ಕಾರ್ಡಿಂದ ಏನಾದರೂ ಯೂಸ್ ಆಗ್ತಿತ್ತಂದರೆ ಆ ರೇಷನ್ ಕಾರ್ಡನ್ನ ಬಂದ್ ಮಾಡ್ತಾರೆ. ಮೊದಲನೇದಾಗಿ ನೀವು ತಿಳ್ಕೊಬೇಕಂದ್ರೆ ರೇಷನ್ ಕಾರ್ಡ್ ಕೂಡ ಇವಾಗ ಸಮೀಕ್ಷೆ ನಡೀತಾ ಇದೆ. ಯಾರ್ಯಾರು ಕೂಡ ಒಂದೊಂದು ಮನೆಯಲ್ಲಿ 2-3 ರೇಷನ್ ಕಾರ್ಡ್ ಇಟ್ಕೊಂಡಿದ್ದಾರೆ, ಆ ರೇಷನ್ ಕಾರ್ಡ್ನೆಲ್ಲ ಬಂದ್ ಮಾಡ್ತಿದ್ದಾರೆ. ಒಂದೇ ಹೆಸರಲ್ಲಿ ಕೂಡ ಅತ್ತೆನೂ ತೊಗೋತಿರ್ತಾಳೆ, ಸೊಸೆನೂ ತೊಗೋತಿರ್ತಾಳೆ, ಆ ಥರ ನಡೆಯೋದಿಲ್ಲ. ಮನೆ ಯಜಮಾನಿ ಮಾತ್ರ ತೊಗೋಬೇಕಿರುತ್ತೆ. ಆ ಥರನೂ ಗೊಂದಲ ಮಾಡಿಬಿಟ್ಟು ಒಬ್ಬೊಬ್ಬರ ಮನೆಯಲ್ಲಿ 4-5 ಗೃಹಲಕ್ಷ್ಮಿ ದುಡ್ಡನ್ನ ತೊಗೊಳ್ತಿರ್ತಾರೆ, ಆಮೇಲೆ ರೇಷನ್ಸು ತೊಗೋತಿರ್ತಾರೆ. ಅಂಥವ್ರಿಗೂ ಕೂಡ ಎಲ್ಲ ಗೊತ್ತಾಗುತ್ತೆ ಇದೊಂದು ಮಾಹಿತಿಯಿಂದ. ಹೀಗಾಗಿ ಯಾರು ತಪ್ಪು ಮಾಡ್ತಿರ್ತಾರಲ್ಲ ಅದು ಕೂಡ ತಿದ್ದುಪಡಿ ನಡೀತಾ ಇದೆ. ಇನ್ನು ಯಾರಾದರೂ ಹೊಸ ರೇಷನ್ ಕಾರ್ಡ್ ಮಾಡ್ತಿರ್ತಾರಲ್ಲ ಅವರು ಕೂಡ ಅಪ್ಲೈ ಮಾಡ್ಬೋದು, ಹೊಸ ರೇಷನ್ ಕಾರ್ಡನ್ನ ಮಾಡಿಸ್ಕೋಬೋದು. ಇನ್ನು ಮನೆಗೆ ಸ್ಟಿಕರ್ ಅಂಟಿಸಿರೋದ್ರಿಂದ ರೇಷನ್ ಕಾರ್ಡ್ ಮತ್ತು ಗೃಹಲಕ್ಷ್ಮಿ ದುಡ್ಡು ಬರಲ್ಲ ಅನ್ನೋರಿಗೆ ಇದು ಒಂದು ತಪ್ಪು ತಿಳುವಳಿಕೆ ಅಂತ ಹೇಳ್ಬೋದು. ಈ ಸ್ಟಿಕರ್ ಅಂಟಿಸಿರೋ ಕಾರಣ ಇಷ್ಟೇ. ಮನೆಯಲ್ಲಿ ಹೇಗೆ ನಮ್ಮ ಮನೆ ಬಡತನ ರೇಖೆದಲ್ಲಿದ್ದೀವ ಅಥವಾ ನಾವು ಶ್ರೀಮಂತರ, ನಮ್ಮ ಆಧಾರ್ ಕಾರ್ಡಿಂದ ಆಧಾರ್ ಕಾರ್ಡ್ಗೆ ನಮ್ಮದು ಮೊಬೈಲ್ ಲಿಂಕ್ ಇರಬೇಕು, ಆಮೇಲೆ ನಮ್ಮದು ವೋಟರ್ ID ಇರಬೇಕು, ಮನೆಗೆ ಯಾರಾದರೂ ಬಂದರೆ ಇದ್ರ ಮಾಹಿತಿ ಕೊಡಬೇಕು. ಸ್ಟಿಕರ್ ಅಂಟಿಸಿರುವಾಗ ಏನು ಮಾಹಿತಿ ಬಂದು ಇವಾಗ ಗಣತಿ ನಡೀತದೆ, ಆ ಗಣತಿಯಲ್ಲಿ ನೀವು ಈ ಥರ ನಿಮಗೆಲ್ಲ ಮಾಹಿತಿ ಕೊಡಬೇಕಾಗುತ್ತೆ. ವೋಟ್ರ್ ID, ಆಮೇಲೆ ರೇಷನ್ ಕಾರ್ಡು, ಆಮೇಲೆ ಆಧಾರ್ ಕಾರ್ಡು, ಈ ಮೂರು ಇದ್ದು ನಿಮ್ಮ ಒಂದು ಬ್ಯಾಂಕ್ ಲಿಂಕ್ ಇರಬೇಕು ಆಧಾರ್ ಕಾರ್ಡಿಗೆ, ಇದು ಸಾರಿ ಫೋನ್ ಲಿಂಕ್ ಇರಬೇಕು. OTP ಬಂದರೆ OTP ಹೇಳುವಂಥದ್ದು ಮೊಬೈಲ್ ನಿಮ್ಮ ಕೈಯಲ್ಲಿ ಇಟ್ಕೊಂಡು OTP ಕೂಡ ಹೇಳುವಂಥದ್ದಿರಬೇಕು. ಈ ರೀತಿಯಾಗಿ ಸ್ಟಿಕರ್ ಅಂಟಿಸಿರೋದು ಉದ್ದೇಶ ಇಷ್ಟೇ. ಇದು ಜಾತಿವಾರು ಸಮೀಕ್ಷೆ ನಡೀತಾ ಇದೆ. ಹೀಗಾಗಿ ಇದನ್ನು ಹಿಂದುಳಿದ ವರ್ಗಗಳನ್ನ ಒಂದು ಪತ್ತೆ ಮಾಡೋಕ್ಕೆ, ಅವ್ರಿಗಿರುವಂಥ ಕಷ್ಟಗಳನ್ನು ನಿರ್ವಹಿಸೋಕ್ಕೆ, ಯಾರಿಗೆ ಏನೋ ಒಂದು ಸಮಸ್ಯೆ ಇದ್ದರೂ ಅದನ್ನು ಪತ್ತೆ ಹಚ್ಚೋಕ್ಕೆ, ಯಾರ ಬಡತನ ರೇಖೆ ಇದ್ದವ್ರಿಗೂ ಕೂಡ ಒಳ್ಳೆ ರೀತಿ ಮಾರ್ಗವನ್ನು ಕಂಡುಹಿಡಿಯೋಕ್ಕೆ ಇದನ್ನು ಮಾಡಿದ್ದಾರೆ. ಈ ಒಂದು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್. Thank you.